Good morning my D X N friends. ಇದು ನನ್ನ ಇಪ್ಪತ್ತ ಎರಡನೆಯ ವಿಡಿಯೋ ಹಾಗೂ ಇವತ್ತಿನ ದಿವಸ ನನ್ನ ಬರ್ತ್ಡೇ ಕೂಡ ಇದೆ. ಹುಟ್ಟಿದ ಹಬ್ಬ ಇವತ್ತು ನಂದು. ಅರವತ್ಮೂರು ವರ್ಷ ಮುಗಿದು ಅರವತ್ನಾಲ್ಕನೇ ವರ್ಷ ಆರಂಭ ಆಗ್ತಾ ಇದೆ. ಈ ಶುಭ ಸಂದರ್ಭದಲ್ಲಿ ನಾನು ಒಂದು ವಿಶೇಷವಾದಂತಹ ವಿಡಿಯೋ ಮಾಡ್ಬೇಕಂತ ತಿಳ್ಕೊಂಡು ನಮ್ಮ ಸಾಯಿ ಕೃಪಾ ಪ್ರಮೋದ್ ಮುದುಗಲ್ ಅವ್ರ ಮನೆಗೆ ಬಂದಿದ್ದೇನೆ. ಇಲ್ಲಿ ಅವ್ರ ಜೊತೆಗೆ ಅವರ ತಂಗಿಯಾದಂತಹ ಸಂಗೀತಾ ಶಿವಬೋಧ್ ಪತ್ತಾರ್ ಅವರು ಕೂಡ ಇದ್ದಾರೆ. ಇಬ್ರು ಕೂಡ DXN ಪ್ರಾಡಕ್ಟ್ಗಳನ್ನ ಬಳಸ್ತಾ ಇದ್ದಾರೆ. ಇಬ್ರು ಫ್ಯಾಮಿಲಿ, ಎರಡು ಫ್ಯಾಮಿಲಿ ಕೂಡ DXN ಪ್ರಾಡಕ್ಟ್ಗಳನ್ನು ಬಳಸ್ತಾ ಇದ್ದಾರೆ. ಹಾಗೂ ಅವರು DXN ದೊಳಗ ಡಿಸ್ಟ್ರಿಬ್ಯೂಟರ್ ಆಗಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಆ ಇವತ್ತಿನ ದಿವಸ ಅವರು ಮಾಡ್ತಕ್ಕಂಥ ಈ ಫೇಸ್ ಪ್ಯಾಕ್, ಮುಖವನ್ನ ಚೆನ್ನಾಗಿ ಇಟ್ಕೊಳ್ಳಿಕ್ಕೆ, ಸುಂದರವಾಗಿ ಇಟ್ಕೊಳ್ಳಿಕ್ಕೆ, ಜೊತೆಗೆ ಆರೋಗ್ಯಕರವಾಗಿ ಇಟ್ಕೊಳ್ಳಿಕ್ಕೆ, ಸುಂದರ ಅನ್ನೋದಕ್ಕಿಂತ ಹೆಚ್ಚಾಗಿ ಆರೋಗ್ಯಕರವಾಗಿ ಇಟ್ಕೊಳ್ಳೋದು ಬಹಳ ಮುಖ್ಯ ಐತೆ ಅನ್ನೋದನ್ನ ಇವತ್ತಿನ ದಿವಸ ನಾವೆಲ್ಲ ಇಷ್ಟಪಡ್ತೀವಿ.
ಬಂದಿರಿ ಹಿಂದೆ ಬಾಗ್ಲಾಕು.
ಬೇರೆ ಹೊರಗಡೆ ಎಲ್ಲ ಬ್ಯೂಟಿ ಪಾರ್ಲರ್ ಕೂಡ ಇರ್ತಾವು, ಸಾಕಷ್ಟು ಬ್ಯೂಟಿ ಪಾರ್ಲರ್ಗಳು ಇರ್ತಾವು, ಸಾಕಷ್ಟು ಜನ ಮಹಿಳೆಯರಲ್ಲಿ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಬಟ್ ಬಹುತೇಕ ಅವರಲ್ಲಿ ಬಳಸ್ತಕ್ಕಂಥ ವಸ್ತುಗಳು, ಬಹುತೇಕ ವಸ್ತುಗಳು ಕೆಮಿಕಲ್ ಯುಕ್ತವಾಗಿರ್ತಾವೆ. ಕೆಮಿಕಲ್ ಯುಕ್ತವಾಗಿರುವುದರಿಂದ ಆ ಫೇಸಿಗೆ ಆ ಮಟ್ಟಿಗೆ ಅವತ್ತಿನ ದಿವಸ ಅಥವಾ ಒಂದು ಸ್ವಲ್ಪ ದಿವಸದ ಮಟ್ಟಿಗೆ ಅದು ಶುಭ್ರವಾಗಿ, ಸುಂದರವಾಗಿ, ಹೊಳಪಾಗಿ ಕಾಣಿಸ್ಬೋದೇ ವಿನಃ ಆರೋಗ್ಯಕರವಾದಂತಹ ಸೌಂದರ್ಯ ಅಲ್ಲಿ ಸಿಗುವುದು ಬಹಳ ಅಪರೂಪ. ಹೀಗಾಗಿ ಇತ್ತೀಚೆಗೆ ಬ್ಯೂಟಿ ಪಾರ್ಲರ್ಗಳಲ್ಲೂ ಕೂಡ ಹರ್ಬಲ್ ಬ್ಯೂಟಿ ಪಾರ್ಲರ್ ಅಂತ ಬೋರ್ಡ್ ನೋಡ್ತಾ ಇದ್ವಿ ನಾವು ಇವತ್ತಿನ ದಿವಸ. ಯಾಕಂದ್ರೆ ಅಲ್ಲಿ ಕೂಡ ಹರ್ಬಲ್ ಪ್ರಾಡಕ್ಟ್ಗಳನ್ನ, ಅಂದ್ರೆ ಕೆಮಿಕಲ್ ರಹಿತವಾದಂತಹ ಪ್ರಾಡಕ್ಟ್ಗಳನ್ನ ಬಳಸಲಿಕ್ಕೆ ಅವರು ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ನೂರಕ್ಕೆ ನೂರು ಅಲ್ಲಿ ಕೆಮಿಕಲ್ ರಹಿತ ಪ್ರಾಡಕ್ಟ್ಗಳು ಸಿಗೋದಿಲ್ಲ. ಆದ್ರೆ ನಾವು ನಮ್ಮ DXN ಪ್ರಾಡಕ್ಟ್ಗಳನ್ನು ಬಳಸಿ ಹೇಗೆ ನಾವು ಆರೋಗ್ಯಯುತವಾದಂತಹ ಸೌಂದರ್ಯವನ್ನು ಬೆಳೆಸ್ಕೋಬಹುದು ಅನ್ನೋದ್ರ ಬಗ್ಗೆ ನಮ್ಮ ಇವತ್ತಿನ ದಿವಸ ಸಾಯಿ ಕೃಪಾ ಮುದುಗಲ್ ಹಾಗೂ ಸಂಗೀತಾ ಪತ್ತಾರ್ ಅವರು ತಿಳಿಸ್ಕೊಡೋರಿದ್ದಾರೆ. ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ತಮ್ಮ ಹೆಸರು ಹಾಗೂ ಪರಿಚಯ ಹೇಳ್ರಿ.
ನಾನು ಸಾಯಿ ಕೃಪಾ ಮುದುಗಲ್ ಅಂತ ಹೇಳಿ ಇಲ್ಲೇ ಬಾಗಲಕೋಟೆ ಒಳಗೆ ಇರ್ತೀವಿ. ಸಾಕಷ್ಟು ದಿನಗಳಿಂದ ಈ DXN ಪ್ರಾಡಕ್ಟ್ಗಳನ್ನು ಬಳಸ್ತಾ ಇದ್ದೀವಿ. ಸೊ ಅದ್ರೊಳಗೆ ಇವತ್ತು ನಾವು ಡೆಮೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಯಾವ ಥರ ಫೇಸ್ ಪ್ಯಾಕನ್ನು ಯೂಸ್ ಮಾಡ್ಬೋದು ಅನ್ನೋದನ್ನು ನಿಮ್ಗೆ ಮಾಡಿ ತೋರಿಸ್ಲಾಗತ್ತೆ ಇವತ್ತು. ಧನ್ಯವಾದಗಳು ಸರ್.
ತಮ್ಮ ಹೆಸರು ಮೇಡಮ್?
ನಮಸ್ತೆ, ನನ್ನ ಹೆಸರು ಸಂಗೀತಾ ಪತ್ತಾರ್ ಅಂತ. ನಾವು ಪ್ರಾಪರ್ ಮೂಡಲ್ಗಿಯವರು, ಬಟ್ ನಮ್ಮದು ಇಲ್ಲೇ ತವ್ರ ಮನೆ ಅಂತ ಈ ಬಾಗಲಕೋಟೆಯಲ್ಲೇ ಇದ್ದೀವಿ ಈಗ.
ನಾವು D X N product use ಮಾಡ್ತಾ ಇದ್ದೀವಿ, ಎರಡು ವರ್ಷ ಆಯಿತು. ಎಲ್ಲ ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದೀವಿ. ಇವಾಗ ಬ್ಯೂಟಿ ಇದನ್ನು ಹೇಗೆ ಮುಖವನ್ನು ಸುಂದರಗೊಳಿಸಬೇಕು, ಕಾಂತಿಯುತವಾಗಿ ಮಾಡ್ಕೊಳ್ಬೇಕಂತ ಈ ಡೆಮೋ ಮಾಡಿ ತೋರಿಸ್ತೀನಿ. ಧನ್ಯವಾದಗಳು.
Thank you madam, ನಿಮಗಿಬ್ಬರಿಗೂ ಧನ್ಯವಾದಗಳು. ಅವ್ರಿಗೆ ಬೇಕಾದಂಥ ಪ್ರಾಡಕ್ಟ್ಗಳನ್ನು ತಗೊಂಡಿದ್ದಾರೆ. ಸಾಯಿ ಕೃಪಾ ಮುದುಗಲ್ ಅವರು ಪ್ರಾಡಕ್ಟ್ಗಳ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತ ಮಾಹಿತಿ ಕೊಡ್ಬೇಕಂತ ಕೇಳ್ತಾ ಇದ್ದೀನಿ. ತಾವು ಈ ಫೇಸ್ ಪ್ಯಾಕ್ ಮಾಡ್ಲಿಕ್ಕೆ ಬಳಸ್ತಕ್ಕಂಥ ಪ್ರಾಡಕ್ಟ್ಗಳನ್ನು ತಾವು ದಯವಿಟ್ಟು ಹೇಳಬೇಕು.
ಓಕೆ, ಫಸ್ಟ್ ಇದ್ರೊಳಗೆ ನಾವು ಟೂತ್ಪೇಸ್ಟನ್ನು ಬಳಸ್ತೀವಿ ಮತ್ತು ಪಿಂಕ್ ಸಾಲ್ಟನ್ನು, ಸ್ವಲ್ಪ ಪಿಂಕ್ ಸಾಲ್ಟನ್ನು, ಡಿ ಎಕ್ಸ್ ಅನ್ನೋದು ಇವೆರಡು ಪಿಂಕ್ ಸಾಲ್ಟು ಮತ್ತು ಟೂತ್ಪೇಸ್ಟನ್ನು ಬಳಸಿ ಸ್ಕ್ರಬ್ ಥರ ಇದನ್ನು ಸ್ಟಾರ್ಟಿಂಗಲ್ಲಿ ಯೂಸ್ ಮಾಡ್ತೀವಿ. ಅದಾದಮೇಲೆ ಒಂದು ಫೇಸ್ ಪ್ಯಾಕನ್ನು ನಾವು ಮಾಡಿಟ್ಕೊಂಡು ಅದನ್ನು ಫೇಸ್ಗೆ ಅಪ್ಲೈ ಮಾಡ್ಕೋತೀವಿ. ಸೊ ಅದನ್ನು ಹೆಂಗೆ ಮಾಡೋದು ಅಂತ ಇವತ್ತು ಈಗ ನೋಡೋಣ. ಸೊ ಫಸ್ಟ್ ಅದ್ರೊಳಗೆ ತೊಗೊಳ್ತಾ ಇರೋದು ಸ್ಪಿರುಲಿನಾ. ಸ್ಪಿರುಲಿನಾ ಇದು ನಾವು ಒಬ್ಬರಿಗೋಸ್ಕರ ಮಾಡ್ತಾ ಇರೋದು. ಸೊ ಹಾಗಾಗಿ ಒಂದು ಸ್ಪೂನ್ ಇದರಲ್ಲೇ ಇರುವಂಥ ಒಂದು ಚಿಕ್ಕ ಸ್ಪೂನ್, ಇದು ಪೌಡರ್ ಇದೆ ಆ್ಯಕ್ಚುಲಿ, ಕ್ಯಾಪ್ಸಲ್ಸ್ಗಳು ಬರ್ತವೆ, ಟ್ಯಾಬ್ಲೆಟ್ಸ್ಗಳು ಬರ್ತವೆ ಇದರಲ್ಲಿ, ಅದನ್ನೇ ಪುಡಿ ಮಾಡಿಬಿಟ್ಟು ನೀವು ಯೂಸ್ ಮಾಡ್ಬೋದು. ಇದು ರೆಡಿ ಪುಡಿ ಇರೋದ್ರಿಂದ ಪುಡಿನೂ ಸಿಗುತ್ತೆ. ಇದರಲ್ಲಿ ಒಂದು ಸ್ಪೂನ್ನಷ್ಟು ನಾನೇನು ಮಾಡ್ತಾ ಇದ್ದೀನಿ, ಸ್ಪಿರುಲಿನಾನ ಹಾಕೋತಾ ಇದ್ದೀನಿ. ಹಾಗೆ ಜಿ ಎಲ್ ಇದೆ, ಒಂದು ಕ್ಯಾಪ್ಸಲ್ ಜಿ ಎಲ್ ಅನ್ನು ತೆಗೆದುಕೊಂಡು ಅದನ್ನು ಓಪನ್ ಮಾಡಿ ಅದರದ್ದು ಪೌಡರನ್ನು ಇದಕ್ಕೆ ಬಳಸ್ತಾ ಇದ್ದೀನಿ. ಇದ್ರದ್ದು ಮ್ಯಾ ಬಂದ್ ಮಾಡಿ ಏನ ತಡಿ ಒಂದು ನಿಮಿಷ, ಓಪನ್ ಮಾಡಿ ಸ್ಟಾರ್ಟ್. ಇದು ಜಿ ಎಲ್ ಪೌಡರನ್ನು ಕ್ಯಾಪ್ಸಲನ್ನು ಓಪನ್ ಮಾಡಿಬಿಟ್ಟು ಇದ್ರದ್ದು ಪೌಡರನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಆರ್ ಜಿ ಆರ್ ಜಿ ಇದೆ ನಮ್ಮದು ಡಿ ಎಕ್ಸ್ ಅನ್ನೋದು. ಈ ಆರ್ ಜಿಯ ಒಂದು ಕ್ಯಾಪ್ಸಲನ್ನು ತೆಗೆದುಕೊಂಡು ಅದನ್ನು ಕೂಡ ಇದಕ್ಕೆ ಪುಡಿಯನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದಷ್ಟೇ ಅಲ್ಲದೆ ಇಲ್ಲಿ ಟಿ ಟಿ ಕ್ರೀಮ್ ಇದೆ. ಈ ಟೀ ಟ್ರೀ ಕ್ರೀಮನ್ನು ಎಲ್ಲ ರೀತಿಯ ಬ್ಯೂಟಿ ಪಾರ್ಲರ್ಗಳಲ್ಲೂ ಕೂಡ ಬಳಸೇ ಬಳಸ್ತಾರೆ. ಆ tea tree cream D X N ಕಂಪ್ನಿದೆ, ಇದು ಡಿ ಎಕ್ಸ್ ಎನ್ ಕಂಪ್ನಿದಲ್ಲಿ ಕೂಡ ತಯಾರು ಮಾಡಿದ್ದಾರೆ. ಇದನ್ನು ಕೂಡ ಒಂಚೂರು ಸ್ವಲ್ಪ ಸ್ವಲ್ಪ ಅತಿ ಸ್ವಲ್ಪ ಪ್ರಮಾಣದೊಳಗೆ ಇದನ್ನು ನಾನು ಇದರಲ್ಲಿ ಬಳಸ್ಕೊತಾ ಇದ್ದೀನಿ. ಅದಷ್ಟೇ ಅಲ್ಲದೆ ನಮ್ಮ ಮಸಾಜ್ ಆಯಿಲ್ ಇದೆ. ಈ ಮಸಾಜ್ ಆಯಿಲನ್ನು ಕೂಡ ಇದಕ್ಕೆ ನಾನು ಸ್ವಲ್ಪ ಪ್ರಮಾಣದೊಳಗೆ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಬಳಸ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಬಿಫೋರ್ ಇದನ್ನು ಬಳಸೋಕ್ಕೂ ಮುಂಚೆ ನಾವು ಸ್ವಲ್ಪ ಶೇಕ್ ಮಾಡಬೇಕು, ಯಾಕಂದರೆ ಇದ್ರೊಳಗೆ ಕೆಳಗಡೆ ಏನಿರುತ್ತೆ ಅಂದರೆ ಗ್ಯಾನೋಡರ್ಮಾ ಎಕ್ಸ್ಟ್ರಾಕ್ಟ್ ಇರುತ್ತೆ. ಸೊ ಅದಕ್ಕಾಗಿ ನಾವು ಇದನ್ನು ಚೆನ್ನಾಗಿ ಶೇಕ್ ಮಾಡಿಬಿಟ್ಟು ಒಂದು ಎರಡು ಮೂರು ಡ್ರಾಪ್ನಷ್ಟು ಬಳಸಿದ್ರೆ ಸಾಕು.
ತುಂಬ ಆಯಿಲಿ ಫೇಸ್ ಇದೆ ಅನ್ನೋರು ಕೂಡ ಬಳಸ್ಬೋದು, ಏನು ಪ್ರಾಬ್ಲಮ್ ಆಗಲ್ಲ. ಅಥವಾ ನಿಮ್ಗೆ ಬೇಡ ಅಂದರೆ ಸ್ಕಿಪ್ಪು ಮಾಡ್ಬೋದು. ಇದರಲ್ಲಿರೋ ಸ್ಪೆಷಾಲಿಟಿನೇ ಅಷ್ಟು. ಇದನ್ನು ಇಷ್ಟೇ ಪ್ರಮಾಣದಲ್ಲಿ ಇಷ್ಟೂ ಬಳಸಲೇಬೇಕು ಅನ್ನೋದು ಯಾವುದು ರೂಲ್ಸ್ ಇಲ್ಲ. ನಿಮ್ಗೆ ಯಾವುದು ಎಷ್ಟು ಬೇಕಾಗುತ್ತೋ ಅದನ್ನು ಅಷ್ಟು ಬಳಸ್ಬೋದು.
ಅದು ಇದು ಏನ್ ಮೇಡಮ್?
ಸೊ ಇದು coffee powder, two in one coffee powder. ಈ ಕಾಫಿ ಪೌಡರ್ನ ಈ ಥರ ಚಿಕ್ಕ ಚಿಕ್ಕದಾಗಿರುವಂಥ ಸಾಚೆಟ್ಗಳಿರ್ತವೆ, ಅದರೊಳಗಡೆ ಪ್ಯಾಕೆಟ್ಸ್ಗಳಿರ್ತವೆ. ಸೊ ಅದರಲ್ಲಿರೋ ಒಂದು ಪ್ಯಾಕೆಟಲ್ಲಿರೋ ಕಾಫಿ ಪೌಡರನ್ನು ನಾನು ಬಳಸ್ತಾ ಇದ್ದೀನಿ. ಈ ಮೊದಲೇ ನಾವು ಹೇಳಿರೋ ಹಾಗೆ ಸ್ಕಿನ್ ಟ್ಯಾನ್ ಇರೋರಿಗೆ ಮತ್ತು ಸ್ಕಿನ್ಗೆ ಇದು ತುಂಬ ಯೂಸ್ ಯೂಸ್ಫುಲ್ಲು. ಅದಕ್ಕಾಗಿ ಸ್ವಲ್ಪ ಕಾಫಿಯನ್ನು ಸ್ವಲ್ಪ ಪ್ರಮಾಣದೊಳಗೆ ಮಾತ್ರ ಇದರಲ್ಲಿರೋದನ್ನ ತಗೊಳ್ತಾ ಇದ್ದೀನಿ. ಇದೆಲ್ಲದರ ಜೊತೆ ಒಂಚೂರು ನೀವು ನೀರು ಹಾಕಿಬಿಟ್ಟು ಏನು ಮಾಡ್ಬೋದು, ಮಿಕ್ಸ್ ಮಾಡ್ಕೋಬೋದು. ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಲಿಕ್ವಿಡ್ ಥರ, ತುಂಬ ಥಿಕ್ಕಾಗೂ ಇರಬಾರ್ದು ಅಥವಾ ತುಂಬ ನಿಮಗೆ ಏನಿದು ತಿನ್ನಾಗೂ ಆಗಬಾರ್ದು. ತುಂಬ ತಿನ್ನಾದರೆ ಫೇಸ್ ಮೇಲೆ ನಿಲ್ಲೋದಿಲ್ಲ. ಸೊ ನಮ್ಮ ಫೇಸ್ಗೆ ನಿಲ್ಲೋದಕ್ಕೆ ಎಷ್ಟು ಪ್ರಮಾಣದಲ್ಲಿ ನೀರು ಬೇಕೋ ಅಷ್ಟನ್ನು ಹಾಕಿ ನಾವು ಇದನ್ನು ಯೂಸ್ ಮಾಡ್ಬೋದು. ಇದನ್ನು ಈ ಥರ ಕಲಸಿ ಒಂದು ಅರ್ಧ ಗಂಟೆ ಬಿಡಬೇಕು ಆ ಥರ ಏನೂ ಇಲ್ಲ. ನೀವು ಕಲಸಿದ ತಕ್ಷಣನೇ ಏನು ಮಾಡ್ಬೋದು, ಇನ್ಸ್ಟೆಂಟಾಗಿ ಯೂಸ್ ಮಾಡ್ಕೋಬೋದು. ಸೊ ಇದನ್ನು ಹೆಂಗೆ ಅಪ್ಲೈ ಮಾಡಬೇಕು ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಹೇಳ್ತೀವಿ. Thank you.
Okay madam, ಈಗ ಸಂಗೀತ ಮೇಡಮ್ ಅವರು, ನೀವು ಈ ಮುಂಚೆ ಈ ತರ ಫೇಸ್ ಪ್ಯಾಕ್ಗಳನ್ನ ಯೂಸ್ ಮಾಡಿದ್ದೀರಾ, ಬಳಸಿದ್ದೀರಾ?
ಹಾಂ ಹೌದು, ಇದು ಫಸ್ಟ್ ಟೈಮ್ ಅಲ್ಲ ನಂದು. ನಾವು ಡೆಮೋ ತೋರಿಸ್ತಾ ಇದ್ದೀವಿ, ಯೂಸ್ ಮಾಡಿದೀವಿ. ಟೂ ಇಯರ್ಸಿಂದ ನಾವು ಯೂಸ್ ಮಾಡ್ತಾ ಇದೀವಿ. ನಮ್ಮ ಫಂಕ್ಷನ್ ಇದ್ದರೆ, ಮ್ಯಾರೇಜಸ್ ಇದ್ದರೆ ನಾವು ಒಂದು ಎರಡು ಮೂರು ಸಲ ಅಪ್ಲೈ ಮಾಡ್ಕೋತಿರ್ತೀವಿ. ಈ ಪ್ಯಾಕನ್ನು ಈ ಥರ ಮಾಡಿ ಮೊದಲು ನಾವು ಪೇಸ್ಟ್ ಯೂಸ್ ಮಾಡಿ ಸ್ಕ್ರಬ್ ಮಾಡಿಕೊಂಡು ಪಿಂಕ್ ಸಾಲ್ಟು ಜೊತೆಗೆ ಆಮೇಲೆ ಫೇಸಿಗೆ ಹಚ್ಕೋತೀವಿ. ತುಂಬ ಕಾಂತಿಯುತ ಆಗುತ್ತೆ. ನೀವು ನೋಡಿ ಬೇಕಾದ್ರೆ ಈಗ ನೆಕ್ಸ್ಟ್ ನಾವು ವಿಡಿಯೋದಲ್ಲಿ ತೋರಿಸ್ತೀವಿ ನಿಮಗೆ. ನೀವು ಡಾರ್ಕ್ ಸರ್ಕಲ್ ಕಣ್ಣಿನ ಕೆಳಗಡೆ ಡಾರ್ಕ್ ಸರ್ಕಲ್ಸ್ ಇದೆ, ಅದು ಕಡಿಮೆ ಆಗುತ್ತೆ ನಿಮಗೆ. ಮೊಡವೆಗಳಿದ್ರೆ ಕಡಿಮೆ ಆಗುತ್ತೆ. ತುಂಬ ಕಾಂತಿಯುತವಾಗಿ ಬರುತ್ತೆ ನಿಮ್ಮ ಚರ್ಮ. ಯೂಸ್ ಮಾಡಿದ್ದೀನಿ ಸರ್ ನಾನು.
ಓಕೆ ಓಕೆ ಅಂದ್ರೆ ಟೋಟಲಿ ನೀವು ಹೇಳೋದೇನಪ್ಪಾ ಅಂತಂದ್ರೆ, ಈ ಬ್ಯೂಟಿ ಪಾರ್ಲರ್ನಲ್ಲಿ ಬ ನಾವು ಬ್ಯೂಟಿಯನ್ನು ಪಡೆಯೋದಕ್ಕಿಂತ ನಮ್ಮ ಈ DXN ಪ್ರಾಡಕ್ಟ್ಗಳನ್ನು ಬಳಸಿ ಬ್ಯೂಟಿ ಪಡೆದ್ರೆ ಬ್ಯೂಟಿ ಜೊತೆ ಹೆಲ್ತ್ ಕೂಡ
ಹ್ಞೂ
ಹಾಂ,
ಸಿಗುತ್ತೆ ಅನ್ನೋದು ಉದ್ದೇಶ.
ಹಾಂ ಹೌದೌದು, ಖಂಡಿತ ನಿಜ ಸರ್ ನೀವು ಹೇಳುವುದು.
ಹೌದು.
ಯಾಕಂದ್ರೆ ನ್ಯಾಚುರಲ್ ಆಗಿರೋದು, ಕೆಮಿಕಲ್ಸ್ ಏನು ಆ್ಯಡ್ ಇಲ್ಲಲ್ವಾ, ನಮ್ಮ ಸ್ಕಿನ್ ಯಾವುದೇ ರೀತಿ ಡ್ಯಾಮೇಜ್ ಆಗುವುದಿಲ್ಲ ಇದ್ರೊಳಗೆ. ನಾನೇ ನೋಡಿ ಪ್ರೆಗ್ನೆಂಟ್ ಇದ್ದಾಗ ಯಾರೂ ಹೋಗಬಾರ್ದು, ಮಾಡಿಸ್ಕೋಬಾರ್ದು ಫೇಶಿಯಲ್ ಅಂತಾರೆ. ನಾ ಇದು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಪ್ರೆಗ್ನೆಂಟ್ ಇದ್ದಾಗ ಕೂಡ ನಾನು ಫೇಶಿಯಲ್ ಏನೂ ಆಗಿಲ್ಲ ನಮಗೆ. ಅಷ್ಟೇ ಅಲ್ಲ, ನಾನು ಪ್ರೆಗ್ನೆಂಟ್ ಆದ್ಮೇಲೆ ಸ್ವಲ್ಪ ಗೆರೆ ಬಿದ್ದುಬಿಟ್ಟಿತ್ತು. ಆಫ್ಟರ್ ಪ್ರೆಗ್ನೆನ್ಸಿ ಮೂಗ್ ಮ್ಯಾಗ ಒಂದು ಕಪ್ಪು ಗೆರೆ ಬಿದ್ದುಬಿಟ್ಟಿತ್ತು, ಅದು ನಂಗೆ ಹೋಗ್ತಾ ಇರಲಿಲ್ಲ. ಇದನ್ನ ಬಳಸಿ ಬಳಸಿ ಸ್ವಲ್ಪ ಈಗ ಕಡಿಮೆ ಆಗಿದೆ. ಇನ್ನೂ ಸ್ವಲ್ಪ ಇದೆ ನೋಡ್ಬೋದು ನೀವು, ಬಟ್ ಅರ್ಧದಷ್ಟು ಕಡಿಮೆ ಆಗಿದೆ ನನಗಿದೆ. ಇವಾಗ ಬಳಸ್ಬೋದು ಇದನ್ನ, ಯಾವುದೇ ರೀತಿ ಇದಿಲ್ಲ, ಪ್ರಾಬ್ಲಮ್ ಇಲ್ಲ.
ಓಕೆ ಮೇಡಮ್, ಸಾಯಿ ಕೃಪಾ ಮೇಡಮ್ ಅವರು, ನೀವು ಕೂಡ ಬ- ಬಳಸಿದ್ದೀರಾ ಇದನ್ನ?
ಹಾಂ, ಹೌದು ಸರ್, ಇದನ್ನು ನಾವು ಕೂಡ ಸಾಕಷ್ಟು ಸರ್ತಿ ಮನೆಯಲ್ಲೇ ನಾ ನಮಗೆ ನಾವೇ ಅಪ್ಲೈ ಮಾಡಿಕೊಂಡು ಯೂಸ್ ಮಾಡ್ಕೊಂಡಿದ್ದೀವಿ. ನಾವು ಪಾರ್ಲರ್ಗೆ ಹೋಗಬೇಡಿ ಅಂತ ಹೇಳ್ತಾ ಇಲ್ಲ ಅಥವಾ ಪಾರ್ಲರಿಂದ ಮಾಡ್ಕೋಬೇಡಿ ಅಂತ ನಾವು ಹೇಳ್ತಾ ಇಲ್ಲ. ನಾವು ಹೇಳ್ತಾ ಇರೋದೇನೆಂದರೆ, ಅಲ್ಲಿ ಯೂಸ್ ಮಾಡ್ತಾರೆ, ಅವ್ರು ಎಷ್ಟೇ ಪ್ರಯತ್ನ ಪಟ್ಟರು ಸ್ವಲ್ಪಿಂದ ಸ್ವಲ್ಪ ಕೆಮಿಕಲ್ ಯೂಸ್ ಮಾಡಿನೇ ಒಂದು ಪ್ರಾಡಕ್ಟನ್ನು ಮಾಡಬೇಕಾಗುತ್ತೆ. ಅದು ಹಾಗೆ ಮಾಡಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಬಟ್ ನಾವು ಯೂಸ್ ಮಾಡ್ತಾ ಇರೋದು ಇದನ್ನೆಲ್ಲ ಹೊಟ್ಟೆಯಲ್ಲಿ ತಗೊಳ್ತಾ ಇರುವಂಥ ವಸ್ತುಗಳು. ಸೊ ಹೊಟ್ಟೆಯಲ್ಲೇ ತಗೋತಾ ಇದ್ದೀವಿ ಅಂದರೆ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಯಾವುದೇ ಹಾನಿ ನಮಗಿಲ್ಲ.
ಸೊ ಹಾಗಾಗಿ ಇದು ಹೆಲ್ದಿ ಆಗಿರುತ್ತೆ, ನಮ್ಗೆ ಸೈಡ್ ಎಫೆಕ್ಟ್ ಮಾಡಲ್ಲ, ಅದನ್ನ ಮಾತ್ರ ಖಡಾಖಂಡಿತವಾಗಿ ನಾವು ಹೇಳ್ಬೋದು. ಸೊ ಇದರಿಂದ ನಿಮ್ಗೆ ಸಾಕಷ್ಟು ಹೆಲ್ಪ್ ಆಗುತ್ತೆ. ಒಂದೇ ಸರ್ತಿ ಯೂಸ್ ಮಾಡಿದ್ರೇನೆ ನಿಮಗೆ ಪರ್ಟಿಕ್ಯುಲರ್ ನೀವು ತುಂಬಾ ಚೇಂಜ್ ಆಗ್ಬಿಡ್ತೀರಾ ಅಂತ ನಾನು ಹೇಳಕ್ಕೂ ಬಯಸಲ್ಲ. ನೀವು ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ತಾ ಮಾಡ್ತಾ ನೀವು ಇದನ್ನ ವೀಕ್ಲಿ ಒನ್ಸು ಟ್ವೈಸು, ತುಂಬಾ ಕಷ್ಟ ಏನಿಲ್ಲ. ಇದನ್ನ ನೀವೆಲ್ಲ ಮನೇಲಿ ನಾವು ಈ ಟ್ಯಾಬ್ಲೆಟ್ಸ್ಗಳನ್ನು ತಗೊಂತಾ ಇರ್ತೀವಿ ಅಂತಾನೆ ಇವನ್ನೆಲ್ಲ ಮನೇಲಿ ಇಟ್ಟಿದ್ದೀವಿ. ಸೊ ಹಾಗಾಗಿ ಇವನ್ನ ಯೂಸ್ ಮಾಡ್ಕೊಂಡು ನಾವು ನಮ್ಗೆ ಅಪ್ಲೈ ಮಾಡ್ಕೋಬಹುದು. Weekly two time three time ನಿಮ್ಗೆ ಯಾವಾಗ ಸೌಟ್ ಸಿಗುತ್ತೋ ಅವಾಗೆಲ್ಲ ಮಾಡ್ಕೊಂಡ್ರೆ ಸೊ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ, ನಿಮ್ ಹೆಲ್ತ್ ಇಂಪ್ರೂವ್ ಆಗುತ್ತೆ. ನಾವು ಪಾರ್ಲರ್ಗೆ ಹೋಗದೇನೆ ಮನೆಯಲ್ಲೇ ಆರಾಮಾಗಿ ಯೂಸ್ ಮಾಡ್ಕೊಂತ ಹೋಗ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
Okay, thank you madam. ಇವತ್ತಿನ ಈ ಫೇಸ್ ಪ್ಯಾಕ್ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ನಾನು. ಆ, ಇದರ ಎರಡನೆಯ ಭಾಗವನ್ನು ನಾನು ಆರಂಭ ಮಾಡಬೇಕು. ಯಾಕಂತಂದ್ರೆ ಈಗ ಆ, ಸಾಯಿ ಕೃಪಾ ಮೇಡಮ್ ಅವರು ಸಂಗೀತಾ ಮೇಡಮ್ ಅವರಿಗೆ ಈ ಫೇಸ್ ಪ್ಯಾಕ್ ಅನ್ನ ಆ, ಮುಖದ ಮೇಲೆ ಎಲ್ಲ ಚೆನ್ನಾಗಿ ಲೇಪಿಸಿ ಆಮೇಲೆ ಒಂದು ಹದಿನೈದು ಇಪ್ಪತ್ತು ನಿಮಿಷಗಳನ್ನು ಬಿಟ್ಟು ಆ, ಅದರ ಒಂದು ಲಾಭ ಏನಾಯ್ತು, ಪ್ರಯೋಜನ ಏನಾಯ್ತು ಅನ್ನೋದನ್ನು ತೋರಿಸ್ತಾರೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ನಾವು ನೋಡೋಣ. ದಯವಿಟ್ಟು ಸಬ್ಸ್ಕ್ರೈಬ್ ಆಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೇರೆಯವರಿಗೂ ಕೂಡ ನಿಮ್ಮ ಸ್ನೇಹಿತರಿಗೆ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you.